ನೋಡಿ ಫ್ರೆಂಡ್ಸ್, ಇದು ಡೋರ್ ಮ್ಯಾಟು ಡೈಲಿ ಎಲ್ಲ ಯೂಸ್ ಮಾಡಿ ಎಷ್ಟೊಂದು ಗಲೀಜಾಗಿದೆ ಅಂತ. ಇದನ್ನು ಇವತ್ತು ಕ್ಲೀನಾಗಿ ಹೊಸದಾಗಿ ನಾವು ತಂದಿರುವಾಗ ಹೇಗಿರುತ್ತೆ ಆ ರೀತಿಯಾಗಿ ವಾಶ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದು ಹೇಗೆ ಅಂತ ನೋಡೋದಕ್ಕಿಂತ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK Hobby Ideasಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿದರೆ ನನ್ನ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮತ್ತು ಅಲ್ಲಿಂದ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದ್ರಲ್ಲ, ಹಾಗಾಗಿ ನನ್ನ ಪ್ರತಿ ನೋಟಿಫಿಕೇಷನ್ ನಿಮ್ಗೆ ಬಂದ ಕೂಡಲೇ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಇವಾಗ ಸಿಂಪಲ್ಲಾಗಿ ಟ್ರಿಕ್ಸ್ನ ಯೂಸ್ ಮಾಡಿಕೊಂಡು ಹೊಸದಾಗಿ ಮ್ಯಾಟನ್ನು ಹೇಗೆ ಪಳಪಳ ಅಂತ ಹೊಳೆಯೋ ರೀತಿ ಮಾಡೋದು ಅಂತ ನೋಡೋಣ. ನಾವು ಮ್ಯಾಟನ್ನು ನೋಡಿ, ನಾನಿಲ್ಲಿ ಅರ್ಧ ಬಕೆಟ್ ನೀರನ್ನ ತಗೊಂಡಿದ್ದೀನಿ. ಯಾಕೆಂದರೆ 3 ಮ್ಯಾಟ್ ಇದೆಯಲ್ಲ, 3 ಮ್ಯಾಟು ಈ ನೀರಿನಲ್ಲಿ ಮುಳುಗಬೇಕು, ನೆನೆಸಿಡಬೇಕು. ಹಾಗಾಗಿ ನಾನಿಲ್ಲಿ ಇಷ್ಟು ನೀರನ್ನ ತಗೊಂಡಿದ್ದೀನಿ. ಇದಕ್ಕೆ ಇವಾಗ ಏನೇನು ಹಾಕೋದು ಅಂತ ನೋಡೋಣ. ನಾನಿಲ್ಲಿ ಸುಮಾರು ಒಂದು 3 ಚಮಚ ಆಗುವಷ್ಟು ವಾಷಿಂಗ್ ಲಿಕ್ವಿಡನ್ನ ಹಾಕಿದ್ದೀನಿ. ನೀವು ವಾಷಿಂಗ್ ಪೌಡರ್ನ ಯೂಸ್ ಮಾಡ್ತೀರಾ ಅಂತ ಆದರೆ ಅದನ್ನು ಸಹ ಒಂದು 3 ಚಮಚ ಆಗುವಷ್ಟು ಹಾಕ್ಕೋಬೋದು. ನೆಕ್ಸ್ಟು ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು ಒಂದು 2 ಚಮಚ ಆಗುವಷ್ಟು ವಿಮ್ ಲಿಕ್ವಿಡು. ನೋಡಿ, ನೆಕ್ಸ್ಟು ಒಂದು 2 ಚಮಚ ಆಗುವಷ್ಟು ಅಡಿಗೆ ಸೋಡಾವನ್ನು ಹಾಕ್ತಾ ಇದ್ದೀನಿ. ಇದನ್ನು ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ಒಮ್ಮೆ ಹರಡ್ಕೋಬೇಕು. ನೋಡಿ, ಚೆನ್ನಾಗಿ ನೊರೆ ನೊರೆ ಬರ್ತಾ ಇದೆ ಅಂತ, ತುಂಬ ಚೆನ್ನಾಗಿ ಬರ್ತಾ ಇದೆ. ಈಗ ಹೀಗೆ ಒಂದೊಂದೇ ಮ್ಯಾಟನ್ನು ನೆನೆಸ್ತಾ ಇದ್ದೀನಿ. ಆಲ್ಮೋಸ್ಟ್ ಒಂದು 2-3 ಅವರ್ಸ್ ಅಂತೂ ನೆನೆಸ್ಬೇಕಾಗತ್ತೆ. ನಿಮಗೆ ಟೈಮ್ ಇದೆ ಅಂತ ಅನಿಸಿದರೆ ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಕ್ಲೀನಾಗಿ ವಾಶ್ ಮಾಡ್ಕೋಬೋದು. ನಾನಿಲ್ಲಿ ರಾತ್ರಿ ನೆನೆಸಿಡ್ತಾ ಇದ್ದೀನಿ. ನೋಡಿ, ಈಗ ಆಗ್ಲೇ ಎಷ್ಟು ಕೊಳೆ ಬಿಡ್ತಾ ಇದೆ ಅಂತ ನಿಮಗೆ ಗೊತ್ತಾಗ್ತಾ ಇದೆ. ನೀರು ನೋಡಿ, ಕಲರ್ ಸಹ ಚೇಂಜ್ ಆಗಿದೆ. ನೆಕ್ಸ್ಟ್ ನೋಡಿ, ನಾಳೆ ಬೆಳಗ್ಗೆ ನಾನೀಗ ತೋರಿಸ್ತೀನಿ ಇದನ್ನು ಹೇಗೆ ಹೊಸದಾಗಿ ಕ್ಲೀನಾಗಿ ಕೊಳೆ ಎಲ್ಲ ಬಿಟ್ಟಿರತ್ತೆ ಅನ್ನೋದನ್ನು ನಾಳೆ ಬೆಳಗ್ಗೆ ನೋಡೋಣ. ನೋಡಿ ಫ್ರೆಂಡ್ಸ್, ಇವಾಗ ಆಲ್ಮೋಸ್ಟ್ ಒಂದು 10-12 ಗಂಟೆ ಆಗಿದೆ ನೆನೆಸಿಬಿಟ್ಟು. ಕೊಳೆ ನೋಡಿ, ನೀರಿನ ಬಣ್ಣ ನೋಡಿ ಎಷ್ಟು ಚೇಂಜ್ ಆಗಿದೆ ಅಂತ, ಫುಲ್ ಬ್ಲ್ಯಾಕ್ ಆಗಿಬಿಟ್ಟಿದೆ. ಇದರಲ್ಲಿ ಅಂದರೆ ಮ್ಯಾಟಲ್ಲಿರೋ ಧೂಳು ಪೂರ್ತಿ ನೀರಿಗೆ ಬಿಟ್ಕೊಂಡಿದೆ. ಇವಾಗ ನಾನು ಈ ನೀರನ್ನೆಲ್ಲ ಒಮ್ಮೆ ಚೇಂಜ್ ಮಾಡಿಬಿಟ್ಟು ಮ್ಯಾಟನ್ನು ಮತ್ತೊಮ್ಮೆ ನೀರಿನಲ್ಲಿ ತೊಳ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಮ್ಯಾಟೆಲ್ಲ ಎಷ್ಟು ಧೂಳಿತ್ತಲ್ವ ಫಸ್ಟ್ ನೋಡಿದಾಗ ನಿಮಗೆ. ನೋಡಿ ಈಗ ಹೇಗೆ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಇವಾಗ ಆ ಗಲೀಜು ನೀರನ್ನೆಲ್ಲ ತೆಗೆದುಬಿಟ್ಟು ಮತ್ತೊಮ್ಮೆ ಒಂದು 2-3 ಬಾರಿ ನಾನು ಈ ರೀತಿ ಕ್ಲೀನಾಗಿ ತೊಳೆದಿದ್ದೀನಿ. ನೀರಿನಲ್ಲಿ ಅದ್ದಿ ಅದ್ದಿ ತೊಳೆದಿದ್ದೀನಿ. ಮಾಮೂಲಿ ನೀವು ಮ್ಯಾಟ್ನೆಲ್ಲ ತೊಳೆಯೋದಾದರೆ ಬ್ರಷ್ ಹಾಕಿ ತುಂಬ ಪ್ರೆಷರ್ ಹಾಕಿ ತೊಳಿಬೇಕಾಗತ್ತೆ, ತುಂಬಾ ಕಷ್ಟ. ಅಷ್ಟೊಂದು ಧೂಳೆಲ್ಲ ನಮ್ಮ ಕಾಲು ಒರೆಸೋ ಮ್ಯಾಟ್ಗಳಲ್ಲಿ, ಡೋರ್ ಮ್ಯಾಟ್ಗಳಲ್ಲಿ ಇರುತ್ತೆ. ಮತ್ತು ಅಡುಗೆ ಮನೆಯಲ್ಲಿ ಮ್ಯಾಟೆಲ್ಲ ಹಾಕ್ಕೊಂಡಿದ್ರೆ ಜಿಡ್ಡಿನ ಪದಾರ್ಥ ಎಲ್ಲ ಇರುತ್ತೆ. ಹಾಗಾಗಿ ನಾವು ವಿಮ್ಮನ್ನ ಯೂಸ್ ಮಾಡಿರೋದು. ನೋಡಿ ಎಷ್ಟು ಕ್ಲೀನಾಗಿದೆ ಅಂತ ನಿಮಗೆ ಗೊತ್ತಾಗ್ತಾ ಇದೆ. ಇವಾಗ ನೀರನ್ನು ಸಹ ನೋಡಿ ನಿಮಗೆ ಸ್ವಲ್ಪ ಫ್ರೆಶ್ ಆಗೇ ಕಾಣಿಸ್ತಾ ಇದೆ. ನೋಡಿ, ಫ್ರೆಶ್ ನೀರೇ ಇದೆ. ಇವಾಗ ಇದನ್ನು ಹಾಗೆ ಒಮ್ಮೆ ಇನ್ನೊಂದೆರಡು ಬಾರಿ ತೊಳೆದು ಸಹ ಹಾಗೆ ಡ್ರೈ ಮಾಡೋಕ್ಕೆ ಹಾಕ್ಬೋದು. ಇಲ್ಲ ಅಂದರೆ ನೀವು ಒಮ್ಮೆ ವಾಷಿಂಗ್ ಮಷೀನಿಗೂ ಸಹ ಮಾಡಿ ಹಾಕ್ಬೋದು. ಅದರಲ್ಲೂ ಸಹ ಫುಲ್ ಇನ್ನೊಮ್ಮೆ ಕ್ಲೀನಾಗಿ ಬರುತ್ತೆ. ಇವಾಗ ನೆಕ್ಸ್ಟು ಒಣಗಿದ ಮೇಲೆ ನಾನು ಮ್ಯಾಟ್ ಹೇಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಮ್ಯಾಟು ತೊಳೆದು ಎಲ್ಲ ಫುಲ್ ಡ್ರೈ ಆಗಿದೆ. ಎಷ್ಟು ಹೊಸ್ತರಂತೆ ಕಾಣಿಸ್ತಾ ಇದೆ ನೋಡಿ. ನೋಡಿ, ಫಸ್ಟ್ ತೋರಿಸಿದಾಗ ಹೇಗಿತ್ತು, ಇವಾಗ ಹೇಗಿದೆ ಅಂತ. ಕೊಳೆ ಅಂಶ ಪೂರ್ತಿ ಹೋಗಿದೆ. ನಾವು ಬ್ರಷ್ ಹಾಕಿ ತಿಕ್ಕಿ ಅಥವಾ ವಾಷಿಂಗ್ ಮಿಷನಿಗೆ ಹಾಕಿದರೂ ಸಹ ಇಷ್ಟೊಂದು ಕ್ಲೀನ್ ಆಗಲ್ಲ. ಈ ಟ್ರಿಕ್ಸ್ನ ಯೂಸ್ ಮಾಡಿಬಿಟ್ಟು ನಂತರ ನಾವು ವಾಷಿಂಗ್ ಮಿಷನ್ಗೆ ಹಾಕ್ಬೋದು, ಇಲ್ಲ ಕೈಯಲ್ಲೇ ತೊಳಿತೀವಿ ಅಂದರೂ ಸಹ ತೊಳಿಬೋದು. ಬ್ರಷ್ ಹಾಕಿ ತಿಕ್ಕಿ ಕಷ್ಟಪಡೋ ಅಗತ್ಯನೇ ಇಲ್ಲ ಇನ್ಮೇಲೆ. ನೋಡಿ ಎಷ್ಟು ಕ್ಲೀನ್ ಆಗಿದೆ ಅಂತ. ನೋಡಿ ಎಷ್ಟು ಹೊಸದರಂತೆ ಕಾಣಿಸ್ತಾ ಇದೆ ಮ್ಯಾಟೆಲ್ಲ. ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಖಂಡಿತ ಉಪಯೋಗ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಪ್ರತಿ ಸಲನೂ ಇದೇ ರೀತಿಯಲ್ಲಿ ಮ್ಯಾಟ್ ತೊಳಿತೀನಿ. ಹಾಗಾಗಿ ಎಲ್ರಿಗೂ ಉಪಯೋಗ ಆಗಲಿ ಅನ್ನೋ ಉದ್ದೇಶದಿಂದ ನಾನಿವತ್ತು ಈ ಮ್ಯಾಟನ್ನು ತೊಳೆಯೋ ವಿಧಾನವನ್ನು ಹಾಕಿದ್ದೀನಿ. ನಿಮಗೆ ಖಂಡಿತ ಉಪಯೋಗ ಆಗತ್ತೆ. ಈ ವಿಡಿಯೋಕ್ಕೊಂದು ಲೈಕ್ ಕೊಡೋಕ್ಕೆ ಮರಿಬೇಡಿ ಮತ್ತು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ನೀವು ತೊಳೆದಾಗ ಹೇಗಾಯಿತು ಮ್ಯಾಟು ಅನ್ನೋದನ್ನು. ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸಹಾಯ ಆಗತ್ತೆ. ಮತ್ತು ಎಲ್ರಿಗೂ ಮಾಹಿತಿಯನ್ನು ಹಂಚಿದಾಗೂ ಸಹ ನಿಮಗೆ ಆಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದಲ್ಲಿ ಭೇಟಿಯಾಗೋಣ friends. Until then take care, bye bye. Thank you for watching friends.